ಎಮ್ ಜೊತೆಗೆ ಎಹಾರ್ಗೆ ಹೋಗ್ತಾ ಇದ್ರಿ ಕಾಂಗ್ರೆಸ್ ಪಾರ್ಟಿ ಲೀಡರ್ಸ್ ಅವರೆಲ್ಲ ರಾಹುಲ್ ಗಾಂಧಿ ಅವರ ಯಾತ್ರೆ ನೋಡಬೇಕು ಅಂತೇಳಿ ಚರ್ಚೆ ಮಾಡಿದ್ರು ಕೆಲವರೆಲ್ಲ ಬರ್ತಾ ಇದ್ದಾರೆ ಟೈಟಲ್ ಎಷ್ಟು ಜಾಗ ಇದೆ ಅಷ್ಟು ಜನ ಬರ್ತಾ ಇದ್ದಾರೆ ಎಷ್ಟೇ ಎಮ್ ಎಲ್ ಎಲ್ಲ ಬರ್ತಾರೆ ನೋಡಬೇಕು ಇನ್ನೂ ಇನ್ನೊಂದು ಟ್ರಿಪ್ ಇದೆ ಲಾಸ್ಟ್ ಡೇ ಸಿಎಂ ಒಂದಿನ ಹೋಗ್ತಾ ಇದ್ದಾರೆ ಅವ್ರಿಗೂ ಇನ್ವೈಟ್ ಮಾಡಿದ್ದಾರೆ ಸರ್ ಧರ್ಮಸ್ಥಳದ ವಿಚಾರದಲ್ಲಿ ಮೊದಲು ಷಡ್ಯಂತ್ರ ಆಗಿದೆ ಅಂತ ಮಾತು ಹೇಳಿದ್ರೆ ತಾವು ಇವತ್ತು ಆ ತನಿಖೆ ಒಂದು ಅಂತ ಬಂದಿದೆ ಮಾಸ್ಕ್ ಮ್ಯಾನ್ ಒಳಗೊಂಡಂತೆ ಬಹುತೇಕರು ಅರೆಸ್ಟ್ ಆಗ್ತಾ ಇದಾರೆ ಸಮೀರ್ ಅವರ ನೋಟಿಸ್ ಕೊಟ್ಟಿದ್ದಾರೆ ಬಿಜೆಪಿ ಅವರು ಏನು ಮಾತಾಡಿರ್ಲಿಲ್ಲ ಬಿಜೆಪಿ ಅವರೆಲ್ಲ ಫೆನ್ಸ್ ಇಟ್ರು ಅಡ್ಗೋಡೆ ಮೇಲೆ ದೀಪ ಅದೇ ಹೇಳ್ತಾರಲ್ಲ ಅಡ್ಗೋಡೆ ಮೇಲೆ ದೀಪ ಇಡ್ತಾರೆ ಅಂತ ಫೆನ್ಸ್ ಇಟ್ರು ಕೆಲಸ ಮಾಡ್ತಾ ಇದ್ರು ನಾನು ಅದನ್ನು ಪ್ರಸ್ತಾವನೆ ಮಾಡಿದ ಮೇಲೆ ಅದನ್ನು ಮಾತಾಡ್ತಾ ಇದ್ದಾರೆ ನನಗೆ ಮೊದಲಿಂದ ಕೂಡ ನಮಗೆ ತನಿಖೆಗೆ ನಾವೆಲ್ಲ ಅವರೂ ವೆಲ್ಕಮ್ ಮಾಡಿದ್ದಾರೆ ಧರ್ಮಸ್ಥಳದವರೇ ಬಂದು ಚೀಫ್ ಮಿನಿಸ್ಟರ್ ಮೀಟ್ ಮಾಡಿ ಅವರ ಕುಟುಂಬದವ್ರು ಬಂದು ನೀವು ಮಾಡಿರೋದು ಒಳ್ಳೆಯ ಕೆಲಸ ಅಂತೇಳಿ ಅವರು ಹೇಳಿದ್ದಾರೆ ಆಯಿತಾ ಅದನ್ನು ಬಾಲಕೃಷ್ಣ ಅವರು ಅಸೆಂಬ್ಲೀಲೂ ಕೂಡ ಪ್ರಸ್ತಾವನೆ ಮಾಡೋದು ನಾನು ಅದನ್ನು ಮಾತಾಡೋಕ್ಕೆ ಹೋಗಲಿಲ್ಲ ಅದು ಸೊ ಅವರು ಬಂದು ಅದಕ್ಕೆ ವೆಲ್ಕಮ್ ಮಾಡೋದು ಇನ್ವೆಸ್ಟಿಗೇಷನ್ ನಡೀತಾ ಇದೆ ಯಾರ್ಯಾರು ತಪ್ಪು ಇದ್ದಾರೆ ಅವ್ರನ್ನೆಲ್ಲ ನಾವು ಕ್ರಮ ಕೈಗೊಳ್ತೀವಿ ಅಂತ ನಮ್ಮ ಸರ್ಕಾರ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ ನಮ್ಮ ಸಿ ಎಲ್ ಪಿ ಹೇಳಿದ್ದಾರೆ ಅಸೆಂಬ್ಲೀಲೂ ಹೇಳಿದ್ದಾರೆ ಸೊ ಆ ಕೆಲಸ ನಾವು ಮಾಡ್ತಾ ಯಾರ ಮೇಲೂ ನಮಗೆ ಅವ್ರ ಪರನೂ ಇಲ್ಲ ಇವ್ರ ಪರ ಇಲ್ಲ ನಮಗೆ ನ್ಯಾಯ ಪರ ನಮಗೆ ಧರ್ಮದಲ್ಲಿ ರಾಜಕಾರಣ ಮಾಡಬೇಡಿ ಅಂತ ನಮ್ದು ಅಷ್ಟೇ ಅನನ್ಯ ಭಟ್ ನನ್ನ ಮಗಳೇ ಅಲ್ಲ ಅನ್ನುವಂತ ಮಾತನ್ನ ಸುಜಾತ ಅದನ್ನೆಲ್ಲ ನನ್ನ ಹೋಮ್ ಮಿನಿಸ್ಟರ್ ನಮ್ಮ ಪಕ್ಷದೂ ಈಗ ನಾವು ಇದನ್ನು ಮಾಡ್ಬೇಕಲ್ರಿ ಎಲೆಕ್ಷನ್ಗೆ ಎಲ್ಲ ಪ್ರಿಪರೇಷನ್ ಹೇಳಿದ ಮೇಲೆ ನಾವು ಇದನ್ನ ಮಾಡಬಾರ್ದು ಅದಕ್ಕೆ ಕರೆದು ನಿಮ್ಮ ನಿಮ್ಮ ಜವಾಬ್ದಾರಿನ ನಾವು ಸರ್ ನೀನು ಟ್ಯಾಕ್ಸೇಷನ್ ಡಿಜಿಟಲೀಕರಣ ಅಂತ ಹೇಳಿದ್ರಿ ಅದೊಂದು ಸರ್ ಟ್ಯಾಕ್ಸೇಷನ್ ನಾವೇನ್ ಮಾತಾಡೋಣ ಸರ್ ಟುಡೇ ಯು ಆರ್ ವಿಸಿಟಿಂಗ್ ಬಿಹಾರ್ ಸರ್ ಒಂದು